ಪರ್ಸದ ಸಿಗ್ಲಿಲ್ಲವ, ಕೂತು ಕೂತು ಸಾಕಾಯ್ತು. ಏಯ್ ನಡ್ರಿ, ಪರ್ಸ ಸಿಗ್ಲಿಲ್ಲ, ಮನೆಗೆ ಹೋಗಿ ನಡ್ರಿ. ಹಾಂ ಸಿಗ್ಲಿಲ್ಲ ನಡ್ರಿ.
ಇವ್ರು ಯಾರು?
ಅವ್ರು ನಮ್ಮವ್ರು.
ನಿಮ್ಮ ಅವ್ರಿ?
ಹ್ಞೂನಪ್ಪ ಹ್ಞೂನಪ್ಪ, ನನ್ನ ಮಗವ ನಾಲ್ಕು ವರ್ಷ ಆಯ್ತು ಲಗ್ನ ಆಗಿ, ಮಕ್ಕಳನ್ನ ಆಗಲ್ಲ ಯಪ್ಪ.
ಹೌದ್ರಿ ಅವ್ರ? ಹಾಂ, ಹೌದಾ?
ಹ್ಞೂ
ಕೈ ಬಿಡು ಅಂತೇಳ್ರಿ ಮಕ್ಳಕ್ಕ.
ಅದು ಹಂಗೆ ನಿಂದಿರ್ತದೆ ಸನ್ಯಾಸಿ, ಬೇಸರ ನಿಂದಿರ್ದಲ್ಲ.
ಅಲ್ಲಿ ಇಲ್ಲಿ ಬಂದ್ರೆ ಮಕ್ಕಳಾಗಲ್ರಿ.
ಹಾಂ
ಅಲ್ಲಿ ಪವಾಡ ಪುರುಷರು ಅಪ್ಪವ್ರು ಬಂದಾರ್ರಿ, ಅಲ್ಲಿ ಗುಡ್ದಾಗಿರ್ತಾರೆ ಅವರು.
ಎಲ್ಲಿದಾರ ಯಪ್ಪ ನೋಡಿ ಏನು? ಹಾಂ ಅಯ್ಯ ಕರ್ಕೊಂಡವ್ರ ಹೋಗ ಯಪ್ಪ, ನಿನ್ ಗುರ್ತೈತನ.
ಅಲ್ಲಿ ಕರ್ಕೊಂಡವ್ರ ಮಕ್ಳಕ್ಕವ್ರಿ. ಅದು ಕಳ್ಸ್ರಿ ಕಳ್ಸ್ರಿ ಕರ್ಕೊಂಡು ಕಳ್ಸಿ.
ಅವ್ರಿಬ್ರು ಗಂಡ ಹೆಂಡ್ತಿನ ಕರ್ಕೊಂಡ್ ಹೋಗು.
ಇಬ್ರು ರೀ?
ಹಾಂ ಅಯ್ಯ ಹಂಗಂಗಪ್ಪ, ಹೆಡ್ತಿ ಗಂಡನ ಕರ್ಕೊಂಡವ್ರ ಹೆಡ್ತಿ ಕರ್ಕೊಂಡ್ ಹೋಗ್ತೇನ?
ಇಬ್ರು ಬ್ಯಾಡ್ರಿ, ಒಬ್ಬರೇ ಕಳ್ಸ್ರಿ. ಆಯ್ತು ಅವ್ರು ಕರ್ಕೊಂಡೋಗಿಂತ
ಹಾಂ ಇಬ್ರು ಕರ್ಕೊಂಡ್ ಹೋಗ ಅಪ್ಪ.
ಏನಂತಾರ ಅವರು?
ಅಯ್ಯ ಎಲ್ಲೇ ಪೂರ್ತಿ ಇದು ಬಂದಾರತ್ತ, ಹಾಂ ಮಕ್ಳು ಆಗ್ತಾವತ್ತ ಇಬ್ರು.
ಹ್ಞೂ, ಅಲ್ಲಿ ಅಲ್ಲಿ ಹೋಗೋಣ ಇಬ್ರು.
ಹ್ಞೂ ಇಬ್ರು ಹ್ಞೂ ಇಬ್ರು ಕರ್ಕೊಂಡು ಅವನ್ ಇವ ನೋಡ್ಯಾನಂತ, ಇವ್ ನಿಂದ ಹೋರಿ ಏನಂದಿ?
ಹ್ಞೂ, ಬೀಳ್ಸೈತಲ್ಲ ಮತ್ತೆ.
ಹಾಂ ಅಯ್ಯ ನಿನ್ನ ಗಂಡನಿಂದ ಹೋಗಾನೇನು, ನಿನಗೇನು ಬಂದೈತಿ? ನಿನಗೆ ಮಕ್ ನಿನಗೆ ಮಕ್ಳು ಬೇಕಾಗಿಲ್ಲನ?
ಹಿಂಗೆ ಮಾಡ್ತಾಳೆ ನೋಡು ಆಕಿ. ಯಾವ್ದಕ್ಕೆ ನಾವು ಹೊಕ್ಕಿನ ಅಂತ ನೋಡು, ತಂದ ಹಿಟ್ಟ ಹಿಡಿದು ಬಿಡ್ತಾಳೆ.
ಹಾಂ ಇದು ತಳಗ ಮೇಲೆ ಇದು ರೂಪನ ನೋಡ್ದಾಯ್ತಲ್ಲ ನಿಂದು.
ಮಕ್ಕಳು ಆಗಂದ್ರೆ ಹೆಂಗೆ ಆಗ್ತಾವು? ಹ್ಞೂ, ಬರೀ ಇದೇ ಮಾಡ್ತಾಳೆ.
ಮ ಗಂಡನಿಂದ ಹೋಲಾರ್ದ ಮತ್ತೆ ಮಕ್ಳು ಹೆಂಗಾತಾವ?
ಜಲ್ದಿ ಬರ್ರಿ, ಅಲ್ಲಿ ಪವಾಡ ಪುರುಷರು ಹೊಕ್ಕಾರ ಅವ್ರು ಹೇಳಲ್ಲ.
ಅಯ್ಯ ಅದಂಗ ಅಯ್ಯಪ್ಪ ಹೋತಾರ, ಕಳಿಸ್ತೀನಿ.
ಒಂಬತ್ತಾರು.
ಅಯ್ಯ ಬರ್ರಿ, ಹೋಗ್ಬರ್ರಿ, ಅರಿ ಹೋತಾರತ್ತ, ಹೋರಿ
ಹಾಂ,
ಬರ್ರಿ.
ಹೋರಿ ಹೋರಿ ನೀವು ಹೋರಿ.
ಇವ್ರೊಬ್ರೇ ಸಾಕು ಬಿಡ್ರಿ.
ಅಯ್ಯ ಹಂಗಂಗಪ್ಪ, ಗಂಡನ ಬಿಟ್ಟು ಹೆಡ್ತಿ ಕರ್ಕೊಂಡು ಹೋಗ್ತೀಯ?
ಹ್ಞೂ ಆಯ್ತು ಅವ್ರು ನೀವು
ಇಬ್ಬರು ಇಬ್ಬರು ಜೋಡಿದ ಅದು ಮನುಷ್ಯ ಅದಾನ, ಕರ್ಕೊಂಡು ಹೋಗಂಜಾರ.
ನಡ್ ನಡ್ ಈ ಕಡೆ ಅಲ್ಲ, ಈ ಕಡೆ ಹೋಗ್ಬೇಕು.
ಹಾಂ ಹೋರಿ. ಹಾಂ ಅಯ್ಯ ನಾ ಬರ್ದಲ್ಲ ಆದ್ರೆ ಇವ್ರಿಬ್ಬರು ಗಂಡ ಹೆಂಡ್ತಿನ ಕರ್ಕೊಂಡು ಹೋಗು
ಅವ್ರಿಬ್ಬರೇ ಕಳ್ಸ್ರಿ, ನೀವು ಬರಬೇಡ್ರಿ. ಏ ಹೋಗಿ ಆಯ್ ಮನೆ ಬಿಟ್ಟು ಬಾ, ಹೋಗು ಹೋಗು
ಏ ಬಾ.
ಹೋರಿ.
ನೋಡಿ ನಾವು ಬರ್ರಿ ಈ ಕಡೆ. ನೀವು ಈ ಕಡೆ ಅವ್ರಿ, ಈ ಕಡೆ ಬರ್ರಿ, ಹೋಗ್ರಿ ಈ ಕಡೆ. ಏ ಕರ್ಕೊಂಡು ಆಯನ
ಹಾಂ, ಇವೆಲ್ಲ ಹೋಕಣ.
ಬಿಟ್ಟು ಬರ್ಲಿ, ದೂರ ತಗೋಯ್ದ ಜಲ್ದಿ ಬಾ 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 ನಡ್ ನಡ್.
ಹಾಂ ಹಾಂ ಆಯ್ತಾಯ್ತು. ಏ ಹೋಗೋ ಮುಂಗ್ಲಿ ಮಾರವನ, ಬರ್ರಿ ಬರ್ರಿ ನಾವು. ಆಯ್ ಬಾನಿ, ಒಟ್ಟ ಟೆನ್ಷನ್ ಮಾಡ್ಕೋಬೇಡ ನೀ ಆಯಿ.
ಹ್ಞೂ ಇಲ್ಲಪ್ಪ, ನನಗೆ ಒಟ್ಟ ಮೊಮ್ಮಕ್ಕಳಾದ್ರೂ ಸಾಕು ನನಗೆ.
ಹಾಂ ಹಾಂ, ನಮ್ಮ ದೋಸ್ತ್ ಕರ್ಕೊಂಡೋಗ್ಯಾನಂತಂದ್ರ ಮುಗೀತ, ಅವ ಮಕ್ಳ ಮಾಡಿಸ್ಕೊಂಡ ಬರ್ತಾನವ.
ಹ್ಞೂ ಅದಕ್ಕೆ ಹಾಂ ಅದಂಗ ಅಯ್ಯ ಅಷ್ಟು ಶಾಣೆ ಅದಾನ ನೋಡಪ್ಪ, ಹೇಳ್ತೀನಿ ಅದೇ ಹಂಗ.
ಏ ಭಾರಿ ಶಾಣೆ ಅದಾನವ, ಅಟ್ಟ ಭಾರಿ ಸೌಕಾರ್ದನವ. ಏ ಸೌಕಾರ್ದನವ.
ಹ್ಞೂ ಯಾವೂರ?
ಯಾವ್ರವ ಅಂತಂದ್ರೆ ಇದೇ ಅವ್ರ ಅವ.
ಇದೇ ಊರವನ?
ಹಾಂ,
ನೋಡಿಲ್ಲಲ್ಲ ಅವನ, ಎಲ್ಲಿದ್ದ ಎಷ್ಟು ದಿನ?
ನೀವು ಹೊರಗೆ ಬರ್ತಿಲ್ಲ ನನ್ಗೆ ಗೊತ್ತಿಲ್ಲಲ್ಲ ನನಗೆ.
ಗುರ್ತಾನೆ ಎಷ್ಟು ದಿನ ಹೇಳ್ಬೇಕಿಲ್ಲ ನೀನು, ದಿನ ಮನೆಗೆ ಬರ್ತಿದ್ದ, ದಿನ ಹೋತಿ ಹೋತ ನನ್ನ ಆಟ.
ನಾನು ನಿಮ್ಮ ಮನೆಗೆ ಬರ್ತೇನೆ, ನಾ ಓನೇ ಅಡ್ಡಾಡ್ತೀನವ.
ಹಾಂ ಮಗ ಓಣ್ಯಾಗ ಅಡ್ಡಾಡಿದ್ರೆ ನನ್ಗೆ ಗುರ್ತಾಗದಲ್ಲ ಇದೇ ಹುಡುಗ ಅನ್ನೋದು.
ನಾ ಅವ್ನು ಕರ್ಕೊಂಡು ಅಡ್ಡಾಡ್ತೀನಿ ಏನ.
ಹಾಂ
ಏ ಏನು ಮಾತಾಡ್ತೀಯ ಏನ ನೀ? ಅಲ್ಲಿ ಬಾಯ್ ಕುಂದ್ರನ್ ಬಾ ನಾವು ಅಲ್ಲಿ.
ಬಾರಪ್ಪ, ಎಲ್ಲಿ ಕುಂದ್ರಮ್ಮ ಯಪ್ಪ, ಎಲ್ಲಿ ಕುಂದ್ರ ಕುಂದ್ರಮ್ಮ ಕಟ್ಟಿ.
ಅಲ್ಲಿ ಬಾ, ಕಟ್ಟಿ ಮ್ಯಾಗ ಹೋಗಿ ಕುಂದ್ರನ.
ಇಲ್ಲಿ ನೋಡು, ಪವಾಡ ಪುರುಷರು ಹೇಳ್ದಂಗೆ ಕೇಳಿ ಸ್ವಲ್ಪ.
ಆಯ್ತು ಆಯ್ತು ಆಯ್ತು, ಅದೇ ಅದೇ.
ಅವ್ರೇ ಅವ್ರು ಏನು ಹೇಳ್ತಾರೆ ನಡ್ಕೋರಿ ಚಂದಾಗ ಮೇಡಮರ. ಹಾಂ, ಅವ್ರು ಹೇಳಿದ್ರೆ ಮಕ್ಳು ಆಗೇ ಆಕಾವು.
ಮಕ್ಕಳನ್ನ ಬೇಡ್ಕೋತೇವಪ್ಪ ನಾವು ದೇವರಲ್ಲಿ ನಿಂತ್ಕಿಸಿಂದ.
ಮತ್ತೆ ಅಲ್ಲಿ ಕೇಳ್ಕೊಬೇಕಲ್ಲಿ ಅವ್ರು ಏನೇನು ಪೂಜೆ ಪಾಜೆ ಇರ್ತಾವ ಮಾಡ್ರಿ ಅವೆಲ್ಲ.
ಅದೇ ಹಣ್ಣು
ಸರ್, ನನಗೂ ಮಕ್ಳಂದ್ರೆ ತುಂಬಾ ಆಸೆ ಸರ್. ಎಷ್ಟು ವಾಸನೆ ಹೊಡಿತಾರೆ ನೀವೇ ನೋಡಿ ಸರ್.
ಇಲ್ಲ ಬಿಡ್ರಿ, ಹೋಲ್ ಬಿಡ್ರಿ,
ಬರ್ರಿ ಸರ್, ಒಂದ್
ಬರೀ ಇಂಥ
ಇಲ್ಲ
ನಿಮಿಷ ನಿಂತ್ಕೊಂಡು ನೋಡಿ
ಬರೀ ಇಂಥದ್ದು ಇಂಥದ್ದು ಹೇಳ್ತಾಳ್ರಿ ಸರ.
ಬಿಡ್ರಿ, ಹೋಲ್ ಬಿಡ್ರಿ.
ನಾವು ಏನು ಈಗ ಯಾಲ್ರಿ ಸರ, ಒಂದು ಜರ ಕುಡಿತೆ ಕುಡಿತಿರ್ತೇವೆ, ಕುಡಿದ್ರೆ ಏನು ಸಹಿಸ್ಕೋಬೇಕು, ಮತ್ತೇನು ಮಾಡೋದು ಇಂಥವೆಲ್ಲ ಹೆಂಗೆ?
ಇಂಥರ ಹತ್ರ ಹೆಂಗ್ ಸರ್ ನಾನು ಸಂಸಾರ ಮಾಡ್ಲಿ? ನೋಡಿ ಸರ್ದು ಸ್ಮೆಲ್ದಾಗ ಎಷ್ಟು ಗಮ್ಮ ಅಂತಾರೆ.
ಏನು ಶ ಏನು ಕುಡಿದಾರ ಯಾರು ಅದಾರ ಜಗತ್ತಿನ ಮ್ಯಾಗ ಹಿಂಗೆ ಅದಾಳ, ಇಂಥ ಆಕಿ ಜೊತೆ ಏನು ಸಂಸಾರ ಮಾಡ್ತಿ, ಏನು ಮಾಡ್ತೀರಿ, ಹೆಂಗೆ ಮಾಡ್ತಾರೆ, ಏನು ಮುಕ್ಕೋತಾರ?
ಇಷ್ಟು ವಾಸನೆ ಹೊಡೆದ್ರೆ ಯಾರು ಮಲ್ಕಂತಾರೆ ನಿಮ್ ಜೊತೆಗೆ?
ಬರೀ ಇದು ಒಂದು ಹೇಳ್ತಾಳೆ ನೋಡಿ ಚಂಚನ ಹೇಳೋದು.
ಮಾ
ಬಾ ಇನ್ನು ಮ್ಯಾಗಿಂದ ಎಲ್ಲ ಕುಡಿದು ಬಿಡ್ತೀನಿ ಬಾ ನಾ ಎಲ್ಲ.
ನೀ ಕುಡಿದು ಬಿಟ್ಟು ಚಂದ ಮಾಡ್ಬೇಕು,
ಹ್ಞೂ ಚಂದಾಗನ ಮುಕ್ಕೋತೇವೆ, ಮತ್ತೇನು ಮಾಡ್ತಿ
ನೀವರ ಒಂದ್ ಸ್ವಲ್ಪ ಬುದ್ಧಿ ಹೇಳ್ರಿ ಸರ್. ದಿನ ಸ್ನಾನ ಮಾಡಕ್ಕೆ ಎರಡೆರಡು ಸೋಪ್ ಹಾಕಿ ಹದಿನೈದು ದಿವಸ ಆದ್ರೂ ಸ್ನಾನ ಮಾಡಲ್ಲ ಸರ್.
ಎಲ್ಲ?
ಇಂಥರ ಜೊತೆಗೆ ಹೆಂಗ್ ಸರ್ ಸಂಸಾರ ಮಾಡೋಕ್ಕಾಗುತ್ತೆ? ನಾನು ನನಗೂ ಮಕ್ಳಂದ್ರೆ ಆಸೆ ಇರ್ತಾವೆ ಸರ್. ಇಂಥರ ಜೊತೆಗೆ ಹೆಂಗ್ ಸರ್ ಸಂಸಾರ ಮಾಡ್ಲಿ?
ಜಳಕ ಮಾಡ್ಬೇಕಲ್ಲ ದಿನ.
ಏನು ಜಳಕ ಮಾಡ್ದೆ ಬರೀ ಇಂಥದ್ದು ಹೇಳ್ತಾಳಪ್ಪ, ಮತ್ತೇನು ಮಾಡೋದು? ನಾವರ ಮಾಡಾಟ ಮಾಡ್ತೇವೆ, ಮತ್ತೇನು ಏ ಎಲ್ಲ ಬರೇ ಇದೇ ಇದೇ ಆಗ್ಯದಕ್ಕಿಂತ ಹಣೆ ಬಾರ ಬರೀ ಎಂದು ಬಂದಾಳ ಬಂದಾಳ ನಾಲ್ಕು ವರ್ಷ ದಿನ ಆಯ್ತು ಬರೀ ಹಿಡ್ದೇ ಹಿಡಿದು ಬಿಟ್ಟಾಳ
ಎಲ್ಲೇ ಹೊಲಸು ನಾರ್ತಿಪ್ಪ, ಆಕ್ಯಾಗ ಮುಕ್ಕೋಬೇಕು ನಿನ್ನ ಜೊತೆ ಬಾಜು.
ಫಸ್ಟ್ ನೀನು ಕರೆಕ್ಟಾಗಿ ಕ್ಲೀನಾಗಿರು, ಸ್ನಾನ ಮಾಡಿ ನೀಟಾಗಿ ಒಂದ್ ಸ್ವಲ್ಪ ಹತ್ರಕ್ಕೆ ಹೋಗಿ ಸರ್,
ತಾ.
ಏ ಬಿಡ್ರಿ ಬಿಡ್ರಿ, ಬ್ಯಾಡ್ರಿ
ಹೋಗಿ ಸರ್
ಏನು ಬರೀ ಇಂಥದ್ದು ನನಗೆ ಇಂಥದ್ದು ಬರೀ ಹೇಳಿ ಹೇಳಿ ನನಗೆ ತಲೆ ಹಿಡಿಸಿಬಿಟ್ಟಾಳ ಈಕಿ.
ನಾನು ಹೊಲ.
ಎಲ್ಲ ಕುಡಿದು ಕಲ್ಸದಕಿನೇ ಈಕಿನೇ.
ಸರ್ ನೀವೇ ಹೇಳಿ ಸರ್, ಇಷ್ಟು ಗೊಬ್ಬು ನಾರ್ತಾ ಇದ್ರೆ ಯಾರು ಸರ್ ಹತ್ರಕ್ಕೆ ಹೋಗ್ತಾರೆ?
ನಾವು ಏನು ಮೊದಲು ಎಂಥ ಚಂದ ಎಂಥ ಚಂದ ಇದ್ದೇವೆ ನಾವು, ಏನು ಮಾಡ್ತಿ ಹಿಂಗೆ? ಏನು ಹೇಳ್ತೀನಿ ಆಕಿ ಜೊತೆ ಮಾಡಂದ್ರೆ ಏನು ಹೇಳ್ತೀನಿ?
ಫಸ್ಟಿಗೆ ಇವ್ರಿಗೆ ಕರೆಕ್ಟಾಗಿ ಹೇಳಿ ಸರ್ ನೀಟಾಗಿರೋಕೆ.
ಆಯ್ತು ಆಯ್ತು, ಎಲ್ಲ ಅಲ್ಲಿ ಅಲ್ಲಿ ಸ್ವಾಮಿಗಳು ಇರ್ತಾರೆ ರೀ, ಅವರೆಲ್ಲ ಚಂದ ಮಾತಾಡ್ರಿ ಅವ್ರ ಜೊತೆ.
ಹ್ಮ್
ನಿಮ್ಗೆ ಏನೇನು ಪರಿಹಾರ ಬೇಕೆಲ್ಲ ಕೊಡ್ತಾರ ಅವ್ರು. ನೋಡು, ನೀನು ಚಂದ ಸ್ವಲ್ಪ ಇದು ಮಾಡು.
ಆಯ್ತು ಚಂದಾಗನ ಮಾಡ್ತೇವೆ, ಇನ್ನು ದೇವ್ರಂತೆಗರ ಹೋಗಿ ಬೇಡ್ಕೋತೇವೆ, ಮತ್ತೇನು ಮಾಡೋದು ಈಗಿನ ಜೊತೆ?
ಅಲ್ಲಿ ದೇವ್ರ ಹತ್ರ ಬಿಡ್ಕೊಂಡು ಸಾಕಾಗಿಲ್ಲ ನಿನಗೆ.
ಏನು ದೇವ್ರಂತ ಬೇಡ್ಕೊಂಡ್ರೆ ಇಂಥಕ್ಕಿ ಆದ್ರೆ ಈ ಮಕ್ಳು ಬ್ಯಾಡ ಅಂತಾಳೆ ನೋಡಿ, ಏನು ಹೇಳ್ತಿ ಈಕಿಗೆ?
ಅಪ್ಪ ತಂದೆ, ನೀನ್ ದೇವ್ರ ಹತ್ರ ಬೇಡ್ಕೊಳ್ಳೋದಲ್ಲ, ಫಸ್ಟ್ ನೀನ್ ಕ್ಲೀನಾಗಿರೋದು ಕಲಿ.
ಬರೀ ಇಂಥದ ಚಂಚನ ಹೇಳಿದ್ರು.
ಆಯ್ತು ಬರ್ರಿ ಬರ್ರಿ, ಟೈಮ್ ಆಕತ್ ಬರೋಣ ಬರ್ರಿ.
ಹ್ಞೂ ನಡ್ರಿ ಹೋಗೋಣ ನಡ್ರಿ ಅಂದ್ರೆ.
ನೀ ಮೀಟಿದ ನಾ ಮೀಟಿದ, ನೀ ಮೀಟಿದ ಎದೆ ತುಂಬಿ ಹಾಯಾಗಿದೆ.
ಆಹಾ, ಓಹೋ, ಯಪ್ಪ ನೋಡು ಬಾಬಾ ಹೆಂಗ್ ಮಾಡ್ತಾರೆ. ಹಾಂ,
ಈಗ ಗುರೂಜಿ ಹೆಸರೇನಪ್ಪ?
ಗಂಟಿ ಬಾಬಾ.
ಗಂಟೆ ಬಾಬಾ.
ಹಾಂ, ಗಂಟೆ ಹೊಡಿತಾನ ಅವಾಗ ಅವಾಗ. ಇಲ್ರಿ, ನಮೋ ನಮೋ ತಂದೆ, ನಿಮ್ಮ ಪಾದಕ್ಕೆ ವಂದನೆಗಳು.
ಜಯವಾಗಲಿ ಭಕ್ತ, ಮೇಲ ಕೇಳು.
ತಂದೆಯವ್ರೆ, ನಾವು ಬಂದಿದ್ದು ನಿಮ್ಗೆ ಗುರ್ತಾಗಿಲ್ಲ ಅನಿಸ್ತದ್ರಿ.
ಹೇಳು ಭಕ್ತ ಹೇಳು.
ನೋಡು, ಊರಾಗ ಕಂಡಾಪಟ್ಟಿ ಮಂದಿ ಹಡಕ್ ಮುರಿದು ನಾಲ್ಕು ಅಂತ್ರಾಸ್ ಮನಿ ಕಟ್ಸೀನಿ ನಾನು.
ಹೌದು
ಆ ಮನಿ ಉದ್ಘಾಟನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದೀನಿ ನೋಡ್ರಿ ಅಪ್ಪ.
ಭಕ್ತ, ಬರ್ತೀನಿ.
ಹಾಂ ಹಾಂ,
ಖರ್ಚು ಭಾಳಕ್ಕದು ಮಗನೇ,
ಏನು ತನ್ ತಂದೆಯವ್ರು ಬರ್ಬೇಕಾದ್ರೆ ಖರ್ಚು ಭಾಳ ಅದ.
ಭಾಳಕ್ಕ.
ಏನಪ್ಪ ಅಂತ ಖರ್ಚು ಏನದು?
ಹೇಳಿದ್ದು ಮಾಡ್ತಿ.
ಮಾಡ್ತೇನ್ರಲ್ಲ.
ನಾಲ್ಕು ಇಸ್ಬ ಇಸ್ಕಿ ಬಾಟ್ಲಿ ಬೇಕು,
ನಾಲ್ಕು ಇಸ್ಕಿಗೆ ಬಾಟ್ಲಿ ಬೇಕು. ಹಾಂ,
ನಾಲ್ಕು ಬೀರ್,
ನಾಲ್ಕು ಬೀರತ್ತ. ಮತ್ತೇನ್ರಿ?
ಎರಡು ಜವಾರಿ ಕೋಳಿ ಬೇಕು, ಮತ್ತು ಇನ್ನೊಂದು ಚಂಜಿಕ್ ಅದು ಬೇಕು.
ಎರಡು ಜವಾರಿ ಕೋಳಿನೂ ಬೇಕು. ಹಾಂ, ಚಂಜಿಕೆ ಏನ್ರಿ ಅದು? ಚಂಜಿಕೆ ಅಂದ್ರೆ ಇದು ಏನ್ರಿ?
ಭಾಳ ಹೇಳಂಗಿರೋದಿಲ್ಲ ಮಗನೇ, ಅಟ್ಟೆ ತಿಳ್ಕೋಬೇಕು.
ಎಲ್ಲ ಆಟೆ ಅದ ನಮ್ಮ ಊರಾಗ, ಅದು ಸಿಗೋದ ಅಜ್ಜಿ ಅದ.
ಇರಲಿ, ಏನು ಬಂದಿದ್ದು ಏನ್ರ ಮಾಡೋಣತ್ತೆ ಅಪ್ಪ, ನೀ ಒಟ್ಟು ಬರ್ಬೇಕು ಒಟ್ಟ.
ಬರ್ತೀನಿ ಮಗನೇ.
ಹಾಂ. ಹಾಂ.
ಅದು ಸಿಗ್ಲಿಲ್ಲ ಅಂದ್ರೆ ನೀವು ಉದ್ಧಾರ ಆಗೋದಿಲ್ಲ.
ಎಲ್ಲಿ ಇಲ್ಲ, ಅದ್ರ ಹೆಂಗಾರ ಮಾಡಿ ಎಲ್ಲಾರು ಸಜ್ಜು ಮಾಡ್ತೀನಿ.
ಆಯ್ತು.
ಹಾಂ.
ಈಗ ಪರ್ಸ ತಗೋ ಮಗನೇ.
ಹಾಂ.
ಸಾಯಂಕಾಲ ಬರ್ತೀನಿ.
ಸಾಯಂಕಾಲ ಬರ್ತೀರಾ ಅಂದ್ರೆ ಈಗ ಟೋಪ್ ಹಚ್ಕೋ, ಬೇಷ ಹಚ್ಕೋ. ಗಂಟಿ ಬಾಬರ್ ಪಾದಕ್ಕೆ ಸಮಾಡ ಸಮಾಡ ಹೋಗೋಣತ್ತ, ಒಳ್ಳೇದಕ್ಕದ. ತಪ್ಪಿಸ್ಬೇಡ್ರಿ ಮುತ್ಯ, ನಿಮ್ಮನ್ನು ಭಾಳ ನಂಬೇವ್ರಿ ನಾವು.
ಯಪ್ಪ ಭಕ್ತ ಸಂಜಿಕ.
ಹಾಂ ಹಾಂ ಯಾಕಲ್ಲ ಯಾಕೆ ಸಜ್ಜು ಮಾಡೋಣಂತ, ಎಲ್ಲಾರ ಸಜ್ಜು ಮಾಡೋಣಂತ. ಹ್ಞೂ ನಡಿ. ಹ್ಞೂ
ಏ ಭಕ್ತ,
ಬಂದೆ ಅಪ್ಪ, ತಂದೆ ಬಂದೆ ಬಂದೆ.
ಸಂಡಾಸ್ಗೆ ಮುಕ್ಳು ತಗೊಂಬರ್ತಿಲ್ಲ, ಮತ್ತು ಕಾಣಿಕೆ ಯಾರು ನಿಮ್ಮ ಅಪ್ಪ ಹಾಕ್ತಾನ?
ಹೌದು. ಇಲ್ಲ, ಅದು ಏನಾಯ್ತು ಮುತ್ಯ, ಅವಸರದಾಗ ಹೋದ್ನಲ್ಲ ಮರ್ತು ಹೋದೆ. ಹಂಗೇನು ತಿಳ್ಕೊಬೇಡಪ್ಪ ನೀನು, ನಾವೇನು ಅಂಥವ್ರು ಅಲ್ಲ, ಅಂತ ಇದ್ರ ಮನುಷ್ಯರ ಅಲ್ಲ ನಾವು. ಈಗ ಈಗ ಇಟ್ಟಿನಿ ಆದ್ರೆ ಮುತ್ಯ, ನೀ ಅಗಳ ಹಿಂದೆಲ್ಲ ಅದು ನನ್ನ ಒಟ್ಟ ತಿಳಿಲಿಲ್ಲ ನೋಡು. ಈಗ ಹೆಂಗೆ ಹಿಂಗೆ ಮಾಡ್ದಿಲ್ಲ ಏನದು?
ದೊಡ್ಡ ಮಣಕ, ಮನೆ ಶಾಂತಿ ಮಣಕ ಬೇಕು.
ಹಾಂ ಬೇಕು ಬೇಕಾ ನನಗೆ ಹತ್ತೆ ಇಲ್ಲ ನೋಡೋದು.
ಹ್ಞೂ ಮಣಕ.
ಏನು ಎಮ್ಮಿ ಆಕಳು?
ಆಕಳು ನಡಾಲ್, ಅದು ಮಣಕನೇ ಇರ್ಬೇಕು.
ಎಮ್ಮಿ ನಡೆಯಲ್ಲ. ಹಾಂ ಆಯ್ತು ಆಯ್ತು, ಮತ್ತೇನ್ರ ಇದ್ರಿಗೆ ಹೇಳಪ್ಪ.
ಆ ಇದು ಎರಡು ಚಡ್ಡಿ ತರ್ಬೇಕು ನನಗೆ.
ಏಯ್
ಯಪ್ಪ, ಎಲ್ಲ ನಾವೇ ಕೊಡ್ಸಿರ್, ಮತ್ತೆ ಚಡ್ಡಿನ ನಾವೇ ಕೊಡಿಸ್ಬೇಕಂತಾರಲ್ಲಪ್ಪ ಇವ್ರು.
ಹೋಲ್ ಬಿಡು, ಅಲ್ಲಿ ಮನಿ ಶಾಂತಿ ಬಂದ್ರೆ ಸಾಕು, ಅವ್ರು ದೊಡ್ಡ ಗುರುಗಳದಾರ ಬರ್ಬೇಕಂತವ್ರು.
ಏ ಭಕ್ತ ಏನಂತ ನಾವು?
ಇರ್ಲಿಲ್ಲ ಏನಿಲ್ಲಪ್ಪ, ಸಣ್ಣ ಹುಡುಗದ ಅವ್ನ ಮಾತು ಕೇಳಬೇಡ. ಅವು ಚಡ್ಡಿನೂ ತರ್ತಾರ ಯಾಕ?
ಹಾಂ, ಫಸ್ಟ್ ಕ್ಲಾಸ್ ಇರ್ಬೇಕು ಚಡ್ಡಿನ.
ಅವು ಚ ಯಾಕೆ ಚಡ್ಡಿ ಏನಾಗ್ಯಾವು?
ಮಾಡಿ ತಪಸ್ ಕೂತಿದ್ದೇವಲ್ಲ, ಅವಾಗ ಇಲ್ಲಿ ಕಡ್ಕೊಂಡು ಹೋಗ್ಯಾವ.
ಹಾಂ ಹಾಂ ಇರ್ಲಿ ಇರ್ಲಿ, ತರ್ತೀನಿ ರೀ ನಾನು. ನಡ್ರಿ ಅಂದ್ರೆ ನೀವು ತಪ್ಪಿಸ್ಬೇಡಪ್ಪ.
ನಡಿ, ಬರ್ತೀನಿ ಸಂಜೆಗೆ. ಎಲ್ಸ್ ಓಕೆ ಹೇಳಿದ್ದು ತಲೆಗಾದಿಲ್ಲ.
ಹಾಂ ಯಾಕೆ ಹೊಲ್ದಕ್ಕ ಯಾಕೆ ಹೊಲ್ದಕ್ಕ ನೋಡೋಣ ಅಪ್ಪೆ ಒಂದ್ಸಲ ನೋಡೋಕೆ ನೋಡಪ್ಪ. ಹಾಂ ಹ್ಞೂ.
ಬರ್ರಿ ಬರ್ರಿ ಬೇಡ ಬರ್ರಿ
ಓಂ ನಮೋ ಶಿವಾಯ,
ಬರ್ರಿ ಕುಂದ್ರಿ, ಇಲ್ಲಿ ಕುಂದ್ರ. ಏ ಅಪ್ಪ ಇಲ್ಲಿ ಕುಂದ್ರು ಹೋ ಮಾರೇ, ಅವ್ರ ಬಾಜು ಕುಂದಿರ್ತೇನ? ಏ ಇತ್ತ ಸರಿ, ಈ ಕಡೆ ಈ ಕಡೆ ಕುಂದ್ರಿ, ತಳ ಕುಂದ್ರ.
ಏ ಏನು
ಓಂ ನಮೋ ಶಿವಾಯ,
ಮುತ್ತೇರು ಶಾಣೆ ಇದ್ದಂಗೆ.
ವೇ ಪವಾಡ ಪುರುಷರವರು.
ಹೌದಲ್ಲ, ನನಗೆ ಗೊತ್ತೇ ಇಲ್ಲದೆ ಇದ್ದಿದ್ದಿಲ್ಲ ನೋಡಪ್ಪ.
ಹೇ
ಓಂ ನಮೋ ಶಿವಾಯ,
ಅಪ್ಪರ ಅಪ್ಪರ ಅಪ್ಪರ
ಓಂ ನಮೋ ಶಿವಾಯ. ಓ ಹೋ ವೆಂಕಟೇಶ, ಯಾವತ್ತಂದೀವ ಮಾಲ?
ಮಾಲಲ್ರಿ, ಭಕ್ತರು ಕರ್ಕೊಂಡ್ ಬಂದೇನ್ರಿ.
ಹಾಂ, ಹೌದಾ ಹೌದಾ,
ಹಾಂ ಇವ್ರೇ ರೀ. ನಿನ್ನ ಪರಿಹಾರ ಏನು ಕೇಳ್ಕೊ
ನಮಸ್ಕಾರ ಗುರುಜಿ.
ನಮಸ್ಕಾರ ನಮಸ್ಕಾರ.
ಕೇಳ್ಕೊ ಕೇಳ್ಕೊ. ನಮಸ್ಕಾರ ಮಾಡ್ರಿ.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಈ ಮುಂದಕ್ಕೆ ಮಾಡು ನಿನ್ನ ಕರಿಮಾರಿಯನ್ನು. ಓಂ ನಮೋ ಶಿವಾಯ, ಓಂ ನಮೋ.
ಮುತ್ಯಾರ
ಹೇಳು ಭಕ್ತ.
ಮಕ್ಕಳ ಸಲಂದ ಬಂದೆ ನೋಡ್ರಿ, ಮಕ್ಕಳಾಗಿಲ್ಲ.
ಓಂ ನಮೋ ಶಿವಾಯ. ಬಾದಾಗ್ಯದ ಮನುಷ್ಯ. ಓಂ ನಮೋ ಶಿವಾಯ.
ಏನು ಬಾದಾಗ್ಯದ ಮುತ್ತೆ?
ನರ ಲೀಕ್ ಆಗ್ಯಾವ,
ಮತ್ತು ಇದಕ್ಕೆ ಹೆಂಗೆ?
ನಿನ್ನ ಕಡೆಯಿಂದ ಮಕ್ಕಳಾಗೋದಿಲ್ಲ.
ಹಾಂ, ಮತ್ತೆ ಹೆಂಗೆ?
ಅದಕ್ಕೆ ಮುಂದೆ ಪರಿಹಾರ ಹುಡುಕ್ಬೇಕು.
ಏನು ಹೇಳಿದ್ದು ಮಾಡ್ತೀವಿ ರೀ ಮತ್ತೆ?
ಮಾಡ್ತಿ?
ಹಾಂ, ಮಾಡ್ತೀನಿ.
ಓಂ ನಮೋ ಶಿವಾಯ.
ಮುತ್ಯಾರ ಇವರು ದೇವ್ರ ಗುಡಿ ಹೋಗಿದ್ರಲ್ರಿ, ನಾ ಬ್ಯಾಡ ದೊಡ್ಡ ಪವಾಡ ಪುರುಷರು ಬಂದಾರ ನಮ್ಮ ಊರಾಗ ಅಂತೇಳಿ ಕರ್ಕೊಂಬಂದೇನ್ರಿ ನಾ.
ಹಾಂ,
ಪಾಪ ರೀ, ನಾಲ್ಕು ವರ್ಷ ಆಯ್ತಂತ್ರಿ ಮುತ್ತೆ ಮದುವೆಯಾಗಿ.
ಓಂ ನಮೋ ಶಿವಾಯ.
ಹೌದು ಗುರುಜಿ, ನಾಲ್ಕು ವರ್ಷ ಆಯ್ತು.
ಮುಂದಕ್ಕೆ ಬಾಮ್ಮ.
ಕೈ ಕೊಡ್ರಿ, ಕೈ ಕೊಡ್ರಿ, ಕೈ ಕೊಡ್ರಿ.
ಕೈ ಕೊಡು ಬಡಗ ಬಲಗೈಗೆ.
ಓಂ ನಮೋ ಶಿವಾಯ. ಆ ಹಾ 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 ಹಾ. ಭಕ್ತ ಗ್ಯಾರಂಟಿ ವರ್ಷ ಮುಟ್ಲೆ ಮಕ್ಕಳಾತವ.
ಹೌದಲ್ರಿ?
ಆದ್ರೆ ಒಂದು ಕೆಲಸ ಮಾಡ್ಬೇಕು.
ಹಾಂ, ಏನು ರೀ ಮತ್ತೆ?
ನಾ ಹೇಳ್ದಂಗೆಲ್ಲ ಓಕೆ ಮಾಡ್ಬೇಕು.
ಹಾಂ, ಏನೇ ಮಾಡ್ತಾರೆ ಅವರು?
ಏ ಮಾಡಾಕ ರೆಡಿ ಇದ್ದೇವ್ರಿ ಮತ್ತೆ ನಾವು.
ಹೇಳಿ ಗುರುಜಿ, ನಾವು ಮಾಡ್ತೀವಿ.
ಏನು ಇಬ್ಬರು ಮಾಡ್ತೇವೆ ನಾವು.
ಅವ್ರ ಮನ್ಯಾಗ ಮಂಚಕ್ಕೆ ಹೊಸ ಮಂಚ ತರಬೇಕು, ಶಿಸ್ತಾಗಿ ಹಾಸಿಗೆ ಮಾಡಬೇಕು.
ಹಾಂ ರೀ. ಹಾಂ ಹಾಂ ರೀ.
ಊರು ಬಿಟ್ಟು ಮೂರು ಕಿಲೋಮೀಟ್ರ್ ಇವ ಹೋಗ್ಬೇಕು,
ಊರು ಬಿಟ್ಟು ಮೂರು ಕಿಲೋಮೀಟ್ರ್ ಹೋಗ್ಬೇಕ್ರಿ.
ಇವ್ ಹೋಗ್ಬೇಕು.
ಹಾಂ, ಮಾಡ್ತಾರೆ ಮಾಡಿ ಹೇಳು ಮರಿ ಹೇಳು.
ಏ ಹಂಗೆಲ್ಲ ಮಾಡ್ತೇವ್ರಿ ಮತ್ತೆ ನಾವು.
ಹಾಂ
ಓಂ ನಮೋ ಶಿವಾಯ.
ನಮ್ಗೆ ಒಟ್ಟು ಮಕ್ಕಳು.
ಬಾಗ್ಲ ಕುಲ್ಲ ಬಿಟ್ಟು ಹೋಗ್ಬೇಕು.
ಹಾಂ ರೀ. ಹಾಂ ರೀ. ಹಾಂ ಹಾಂ,
ಒಂದು ಗಂಟೆಗೆ ನಾವು ಬಂದು ನಾವು ಅವ್ರ ಮಂಚದ ಮ್ಯಾಗ ಪೂಜೆ ಮಾಡ್ತೀವಿ. ಮುಂದೆ ವರ್ಷದ ಮುಟ್ಲೆ ಅವಳಿ ಜೋಳಿ ಎರಡು ಗಂಡಸ ಮಕ್ಕಳು.
ಹಾಂ ಮುತ್ಯಾರು ಹಿಂಗೆ ಅಂತಾರಲ್ಲ,
ಸರಿ ಗುರುಜಿ, ನೀವು ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀವಿ.
ಹೌದು. ಮತ್ತೆ ಅರ್ಥ ಆಗಿಲ್ಲ ನೋಡ್ರಿ ನಿಮ್ಗೆ, ನಾ ಹೇಳ್ರಿ.
ಮುತ್ಯಾರು ಭಾಳ ಹೇಳಿದರು.
ನನ್ಗೆ ಅರ್ಥಗೆ ಸುಮ್ಮನೆ ನಾನು ಹೇಳ್ತೀನಿ,
ಭಾಳಲ್ಲ ಭಕ್ತ, ಅವ್ರಿಗೆ ಅರ್ಥ ಆಗ್ಯದ ಕೇಳಿ ನೀನು. ನಿಂದ ಕೆಲಸ ಏನು? ಅಟ್ಟೆ ಊರು ಬಿಟ್ಟು ನಾಲ್ಕು ಕಿಲೋಮೀಟ್ರ್ ದೂರ ಹೋಗೋದು ಅಟ್ಟೆ. ಒಂದು ಗಂಟೆಗೆ ಬಾಗ್ಲ ತೆರೆದು ಇಡಬೇಕು.
ಹಾಂ
ನಾನೆಲ್ಲ ನೋಡ್ಕಂತೀನಿ ಬಿಡು.
ಗುರುಗಳು ಬಂದು ಪೂಜೆ ಮಾಡ್ತಾರೆ.
ಆಯ್ತಾ.
ನನ್ಗೆ ಅರ್ಥ ಆಗೈತೆ ಗುರುಜಿ ಎಲ್ಲ ಹೇಳಿದ್ದು, ನಾನೆಲ್ಲ ಮಾಡ್ತೀನಿ.
ಹಾಂ
ನೀನು ನನ್ನ ಜೊತೆಗಿದ್ದು ಎಲ್ಲ ರೆಡಿ ಮಾಡಿ ಮೂರು ಕಿಲೋಮೀಟರ್ ದೂರ ಓಡೋಗ್ಬಿಡು.
ಆಯ್ತು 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 ಆಯ್ತು.
ಗುರುಜಿ ಬಂದು ಪೂಜೆ ಮಾಡ್ತಾರಂತೆ.
ಹಾಂ
ಓಂ ನಮೋ ಶಿವಾಯ.
ಈಟು ಮಾಡಿಬಿಡ್ರಿ ಮುತ್ಯಾರ ನೀವು.
ಸಕ್ಸಸ್. ಒಂದು ಗಂಟೆಗೆ ಬಾಗ್ಲ ತೆರೆದು ಬಿಡ್ಬೇಕು.
ಹಾಂ
ನಾವು ಬಂದು ಅವರು ನಾವು ಪೂಜೆ ಮಾಡಿದೆವು ಅಂದ್ರೆ ಮುಂದೆ ಕೇಳ ಭಕ್ತ ಮಗನೇ, ನೀ ಬೆಕ್ಕದ್ ಕೇಳ ಅವಾಗ.
ಹಾಂ
ಆಯ್ತು ಆಯ್ತು, ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ.
ಆಯ್ತು ಮುತ್ತೆ, ಆಯ್ತು ಮುತ್ತೆ.
ಇದೇನು ಭಕ್ತ ಡುಬ್ಬದ ಮೇಲೆ ನಿಂದ ಹಿಂದ?
ಏನಿಲ್ಲ ಸ್ವಾಮಿ, ನಮ್ಮ ಔಷಧಾಗ ಹಿಂಗೆ ಬಂದೈತಿ.
ನಾ ಹೇಳ್ತೀನಿ ನೆನಪದಿಲ್ಲ.
ಹಾಂ ನೆನಪೈತಿ.
ಮೂರು ಗಂಟೆಗೆ ಊರು ಬಿಟ್ಟು ಮೂರು ಕಿಲೋಮೀಟ್ರ್ ದೂರ ಹೋಗ್ಬೇಕು.
ಆಯ್ತಪ್ಪ.
ಊರಾಗಿರಬಾರ್ದು.
ಹಾಂ ಹಾಂ
ಒಂದೇಳೆ ಊರಾಗ ಸ್ವಾಮಿಗಳು ಬಂದಾಗ ನೀ ಊರಾಗಿದ್ದಿ, ಅದು ದಗದನ ಬೇರೆ ಆಗ್ತದೆ ನಿನಗೆ ಹೇಳ್ತೀನಿ ನಿನಗೆ.
ಆಯ್ತಪ್ಪ ಆಯ್ತಪ್ಪ, ನೀ ಹೇಳ್ದಂಗೆ ನೀ ಹೇಳ್ದಂಗೆ ಮಾಡ್ತೇವೆ ನಾವು.
ಈಗ ಈಗ ಏನೇನೈತೆ ಬಡ್ಕೊಂಬಿಡ್ರಿ ಮನಸ್ಸಿನಂದು.
ಎಲ್ಲ
ಹೇಳ್ತಾರಂತೆ,
ಹಾಂ, ದೊಡ್ಡ
ಅವ್ರಿಗೆಲ್ಲ ಕರೆಕ್ಟ್ ನಾವು ಅವ್ರ ಕೂಡ ಪೂಜೆ ಮಾಡಿ ಒಂದು ಗಂಟೆಗೆ ಮನ್ಸದ ಮೇಲೆ ಪೂಜೆ ಮಾಡಿ ಕರೆಕ್ಟ್ ಮಕ್ಕಳಿಗಂತ ಆಶೀರ್ವಾದ ಆಕ್ಕದ
ಆಯ್ತು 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 ಮ ಒಟ್ಟು ಮಕ್ಕಳಾಗ್ಬೇಕು ನೋಡಪ್ಪ.
ಆಗ್ತಾವ.
ಹ್ಞೂ
ಓಂ ನಮಃ ಶಿವಾಯ,
ಕೇಳಿಸ್ಕ ಸ್ವಾಮಿಯರ್ ಹೇಳೋದು.
ಆಯ್ತು, ನೀನು ಕೇಳಿಸ್ಕೊಂಬಂದಿರಿ ಸರಿಯಾಗಿ.
ನನಗೆ ನಂಗೆಲ್ಲ ಅರ್ಥ ಆಗ್ತೈತಿ, ನಿನಗೆ ಅರ್ಥ ಆಗಲ್ಲ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನನಗೆಲ್ಲ ಅರ್ಥ ಆಗ್ಯದ ಈಗ ನೋಡು.
ಊರು ಬಿಟ್ಟು ನಾಲ್ಕು ಕಿಲೋಮೀಟರ್ ದೂರ.
ಹ್ಞೂ ಆಯ್ತಪ್ಪ ಆಯಿತು.
ಓಂ ನಮಃ ಶಿವಾಯ.
ಕುಂದ್ರಿಸಿದ ಕುಂದ್ರಿಸಿದ ಕುಂದ್ರ ಕುಂದ್ರಿ ಕುಂದ್ರಿ. ಮತ್ತು ಅಪ್ಪರ ಅದಕ್ಕೆ ಪೂಜೆ ಪಾಜೆ ಮತ್ತು ಅಡುಗೆ ಪಡಿಗೆ ಏನಾರ ಮಾಡಿಸ್ಬೇಕೇನ್ರ?
ಮಾಡಿಸ್ಬೇಕು ಭಕ್ತ.
ಅದೇ ಏನಾರ ಹೇಳಿಬಿಟ್ರೆ ಅವ್ರು ಮಾಡ್ಕೊಂಡ್ಬಿಡ್ತಾರೆ. ನೆನ್ಪಿಟ್ಕೋ ನೆನ್ಪಿಟ್ಕೋ.
ಏನಿಲ್ಲ, ಏನು ಸಿಂಪಲ್ ಹೇಳ್ತೀನಿ.
ಹಾಂ ಹಾಂ ಹಾಂ
ಹಾಂ ರೀ.
ಏನು ನಾಲ್ಕು ಕ್ವಾಟ್ರ.
ಹಾಂ, ನೆನ್ಪಿಟ್ಕೋ ಕ್ವಾಟ್ರ್ ನಾಲ್ಕು.
ಕೊಟ್ರ ಸ್ವಾಮಿಯರು.
ಹೌದು. ಹಾಂ, ಹೇಳ್ರಿ ಹೇಳ್ರಿ ಅವ್ರಿಗೆ ಹೇಳಿ.
ಏ ನೀ ಸುಮ್ಮನಿರು, ಅವ್ರು ಹೇಳ್ದಂಗೆ ಹೂವನ್ನು.
ಓಂ ನಮಃ ಶಿವಾಯ.
ಮಕ್ಳಾಗ್ಬೇಕಾ ಬೇಡ ನಿಂಗೆ?
ಹ್ಞೂ ಹ್ಞೂ
ಸಿಂಪಲ್ ನಾಲ್ಕು ಕ್ವಾಟ್ರ, ಒಂದು ನಾಲ್ಕು ಬೀರ, ಎರಡು ಜವಾರಿ ಕೋಳಿ,
ಹಾಂ ರೀ ಅಪ್ಪರ. ಹಾಂ ರೀ. ಹಾಂ ಅಪ್ಪರ.
ಒಂದು ಪಾವು ಕಿಲೋ ಗಾಂಜಾ.
ಹಾಂ
ಎಷ್ಟಾಗಿಬಿಟ್ರೆ ಭಕ್ತ ನಿನಗೆ ಹೇಳ್ತೀನಿ ಪೂಜೆ ಒಂದು ಗಂಟೆಗೆ ಮಂಚದ ಮ್ಯಾಗ.
ಹಾಂ.
ಓಂ ನಮಃ ಶಿವಾಯ. ಅದು ಏನು ಈ ಕಡೆ ದಾಗದಾಗೋದಿಲ್ಲ.
ನೋಡಿ ಹಿಂಗೆ ಹೇಳ್ತಾರೆ ಸ್ವಾಮಿಯರು.
ಹ್ಮ್
ಮಾಡೋಣ.
ಓಂ ನಮಃ ಶಿವಾಯ.
ಪವಾಡ ಪುರುಷರಂತೆ ಅವರು.
ಹಾಂ ಹಾಂ ಆಯ್ತಪ್ಪ ಆಯ್ತಪ್ಪ, ಆಯ್ತು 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 ಆಯ್ತು, ನೀವು ಹೇಳ್ದಂಗೆ ಕೇಳ್ತೀನಿ.
ತಾವಿನ್ನ ಬರ್ಬೋದು, ಮರಿಬೇಡ. ಪೂಜೆ ಸಾಮಾನೆಲ್ಲ ಆಯ್ತು.
ಹ್ಞೂ
ಓಂ ನಮೋ ಶಿವ, ಓಂ ನಮೋ ಶಿವ.
ಬರ್ತೀವಿ ಗುರುಜಿ.
ನಡಿ.
ಭಕ್ತ, ನಿನ್ನ ನಾವು ನೀ ಏನ್ರ ಹೊಳ್ಳಿ ನೋಡಿದ್ರೆ ಮನೆ ಹೋಗ್ಲಿ ಕಾಲ್ ಮರಿ ಹಿಡಿತೀನಿ, ಮೆಟ್ಟ ಬೆನ್ನ ಹತ್ತಿ ಹೊಡಿತೀನಿ ಮಗನೇ ನಿನ್ನ.
ಆಯ್ತಪ್ಪ, ಆಯ್ತು ಆಯಿತು
ಹೊಳ್ಳಿ ನೋಡ್ಬಿಡ್ರಿ.
ಆಯ್ತು
ಅಪ್ಪ ಅವ್ರು ಸ್ವಲ್ಪ ಮಕ್ಕಳದ ನೋಡ್ಬಿಡ್ರಿ. ಹಾಂ, ಅವ್ರು ಓವರು ಪಾಪ ಕೇಳಿದ್ರಿ ನನಗೆ.
ಏ ಮಾಡೋಣ ವೆಂಕಟೇಶ, ಎಲ್ಲ ಮಾಡೋಣ.
ನಾನು ಸಮಾಜ ಸೇವೆ ಮಾಡ್ಕೊತಾರೆ ಬಂದೀನಿ ರೀ ಯಾವಾಗಲೂ.
ಸಮಸ್ಯೆ ನೀ ನೀ ಇದ್ರೆ ನಾವು ಸ್ವಾಮಿಗಳು ಉದ್ಧಾರ, ನೀ ಇರ್ಲಿಲ್ಲ ಅಂದ್ರೆ ನಾನು ಹೊಟ್ಟಿನ ತಣ್ಣಗಾಗೋದಿಲ್ಲ.
ಆಯ್ತು ರೀ ಸ್ವಾಮರ. ಇಲ್ರಿ ಸ್ವಾಮರಿ, ಅದು ಏನಾಯ್ತು ಗೊತ್ತೇನೆ, ಇಂಥವು ಭಾಳ ಬರ್ತಾವ್ರಿ ಕೇಸ್ಗಳು ಗುಡಿ ಮುಂದೆ.
ಹ್ಞೂ ಬಂದ್ ಬಂದ್ರೆ ಬಿಡಬೇಡ, ಇಂಥ ಏಸ್ ಬಂದ್ರು ತಗೊಂಬ, ಒಟ್ಟೆ ಮಕ್ಳು ಅಲ್ಲಾರ ಕೇಸ್ ಮೊದಲು ತಗೊಂಬ.
ಈಗ ನಾನು ಅಲ್ಲೇ ಸೆಟ್ಲ್ ಆಗಿಬಿಡ್ತೀನಿ ರೀ ಗುಡಿ ಮುಂದೆ. ಏ ಬಿಡಲ್ರಿ. ಆಯ್ತು ಆಯ್ತು. ಏ ಅಂಥ ರಗಡ ಅದಾವ್ರಿ ನಾ.
ಹಾಂ ಹಾಂ
ಇದು ಇದು ಆಗಿನ ತಗೋರಿ, ಇಂಥ ಓಡ್ಯಾಗ ಒಂದು ಬಂದ್ಗೆ ಬರ್ ಬರ್ತಾನೆ ಇರ್ತಾವ್ರಿ.
ಹಾಂ ಬಂದು ಯಾವ ತೊಗೊಂಬಂದ್ಬಿಡು ನೀ.
ಅಪ್ಪರು ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕ್ರಿ ನೀವೆಲ್ಲ ಇದನ್ನೆಲ್ಲ.
ಮಾಡೋಣ್ರಿ ಮಾಡೋಣ್ರಿ, ಭಕ್ತರಿದ್ದಿಂದ ಮಾಡೋನು.
ಹಾಂ
ಇವ್ದು ಇದು ಮೊದಲು ಓಕೆ ಅಲ್ಲಿ ಇದ್ರಿಗೆ ಇವ್ರಿಗೆ ಮಕ್ಕಳು ಮಾಡೋನು.
ಹಾಂ ರೀ ಅಪ್ಪಾರ, ನಾನು ಇನ್ನೊಮ್ಮೆ ಬರೋ ಸಿಟಿಯಿಂದ ಎರಡು ಫೋನ್ಪೇ ಸ್ಕ್ಯಾನರ್ ಇಡ್ತೀನಿ ರೀ ಮುಂದೆ.
ಹಾಂ ಹಾಂ ತೊಗೊಂಬಂದು
ಭಕ್ತಿ ರೇಟ್ ರೀ ತಮ್ಗೆ ಕಾಣಿಕೆ ಮಾಡಟ್ ಮಾಡ್ರಿ ಅಲ್ರಿ.
ಆಯ್ತು, ನಿನಗಿಟ್ಟು ನನಗಿಟ್ಟು ಹಾಕದ.
ಸಲ ಹಂಗಾರ ಮಾಡಿ ಅಭಿವೃದ್ಧಿ ಮಾಡವ್ರಿ ಸಲ.
ಹಾಂ ಮಾಡೋನು ಮಾಡೋನು ಮಾಡೋಣಂತ ನಾವು ಕಾಡಿಸಿದ್ರಲ್ಲ ಹಿಂಗಾಗಿ.
ಮಳೆ ಪಳಿ ಬಂದ್ರೆ ಹಂಗೆ ಬಿಸಿಲಾಗಿ ಕುಂದಿರ್ತೀರಿ ನೀವೆಲ್ಲ. ಹೌದು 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 ಹೌದು. ಸ್ವಲ್ಪ ಏನಾರ ಮಾಡಮ್ರಿ. ಹಾಂ ರೀ, ಬರ್ಲ್ರಿ ಸ್ವಾಮಿ, ಅವ್ರು ಬಿಟ್ಟು ಬರ್ತೀನಿ.
ಆಯ್ತು ಆಯ್ತು. ಹಾಂ ಅವ್ರಿಗೆ ಹೇಳು ನೆಪಗೆ ಬಾರ್ಯಾರ ಏನೋ ಸಾಮಾನ ಅವು ಸಂಜೆನಾಗಿಂದು ವ್ಯವಸ್ಥೆ.
ಆಯ್ತು ಹೇಳ್ತೀನಿ ಆಯ್ತು ಆಯ್ತು ರೀ ಎಲ್ಲ ಆಯ್ತು ಆಯ್ತು ರೀ, ಬರ್ತೀನಿ ರೀ ನಾ.
ಹಾಂ ಓಂ ನಮಃ ಶಿವಾಯ,
ಸ್ವಾಮಿರ ಬರ್ಲ್ರಿ.
ಓಂ ನಮ ನಡಿ, ಓಂ ನಮಃ ಶಿವಾಯ.
ಹಾಂ
ಬರ್ರಿ ಜಲ್ ಜಲ್ದಿ, ಇಲ್ಲೇ ಕುತ್ಕೊಳ್ಳೋಣ.
ಆಯ್ತು ರೀ ಆಯ್ತು ರೀ. ಹಾಂ ಹಾಂ.
ನಮ್ಮನ್ನು ಕರ್ಕೊಂಡೋಗಿದ್ರಲ್ಲ ಆ ಸರ್ ಪಾಪ ನಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ರು.
ಏ ಅವ್ರು ನಮ್ಮ ಬಗ್ಗೆ ಭಾಳ ವಿಚಾರ ಮಾಡ್ತಾರೆ ಅವ್ರು.
ಹ್ಞೂ, ಬಾಬಾ ಹತ್ರ ಎಲ್ಲ ಹೇಳಿ ನಮ್ಗೆ ಒಳ್ಳೇದಾಗಲಿ ಅಂತ ಎಲ್ಲ ಇದು ಮಾಡಿದಾರ.
ಹೌದೌದು, ಅವ್ರು ಎಷ್ಟು ವಿಚಾರ ಮಾಡ್ತಾರೆ ನೋಡಿ ನಮ್ಮದು.
ಹೌದು, ಅವ್ರು ಬರೋವರ್ಗೆ ಇಲ್ಲೇ ಕುತ್ಕೊಳ್ಳೋಣ.
ಅವ್ರು ಚಲೋ ಅದಾರ ಅವರು.
ಹೌದಲ್ಲ, ಒಳ್ಳೆ ಮನುಷ್ಯ.
ಹ್ಞೂ ಒಳ್ಳೆ ಮನುಷ್ಯ. ಎಷ್ಟು ಕಷ್ಟಪಡ್ತೀನಿ ಸ್ವಾಮಿಗಳ್ನ ಅವ್ರು ಅಂತೇಳಿ ಕರ್ಕೊಂಡು ಹೋಗಿಂದು ಎಷ್ಟು ಒಳ್ಳೆ ಮಾಡ್ತಾರೆ.
ಹ್ಞೂ, ಹೌದು ಹೌದು.
ಸ್ವಾಮಿಯವರು ಬರ್ತಾರೆ, ಚಂದಾಗ ಪೂಜೆ ಮಾಡ್ಸೋಣ.
ಹ್ಞೂ,
ಹಾಂ, ಅವ್ರು ಏನಿಲ್ಲ, ನಮಗೆ ಭಕ್ತಿ ಭಾವನೆಯಿಂದ ಬಂದು ಪೂಜೆ ಮಾಡಿದ್ರಪ್ಪ ಅಂತಂದ್ರೆ ಮಕ್ಕಳಾಗಲಿ, ನಾವು ಅದೇ ಬೇಡ್ಕೋತೀವಿ ನಾವು.
ನಾನು ಅದನ್ನೇ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ರಾತ್ರಿ ಎಲ್ಲ ರೆಡಿ ಮಾಡಿಬಿಟ್ಟು ನೀವು ಸಾಮ್ಯಾರು ಹೇಳ್ದಂಗೆ ಮೂರ್ನಾಲ್ಕು ಕಿಲೋಮೀಟ್ರ್ ದೂರನೇ ಓಡೋಗ್ಬಿಡ್ಬೇಕು ನೀವು.
ಆಯ್ತು ಆಯ್ತು ಆಯ್ತು, ನೀ ಹೇಳ್ದ ಅವ್ರು ಹೇಳ್ದಂಗೆ ಕೇಳೋಣಂತ.
ಹ್ಞೂ, ಆಗ್ತಾವ ಆಗ್ತಾವ.
ನಮ್ಗೆ ಒಟ್ಟು ಮಕ್ಕಳಾದ್ರೆ ಸಾಕು ನಮ್ಗೆ, ಹೌದಿಲ್ಲ?
ಹಾಂ,
ಅದಕ್ಕೆ ಅಂತೇಳಿ ಕಿಶೆ ನಾವು ಬಿಡ್ಕೊಳ್ಳೋದು.
ಹ್ಞೂ,
ಹ್ಞೂ ಅಂತ ನೋಡು ಹೆಂಗೆ ಮಾಡ್ತಿ ಅವ್ರು ಬಂದು ಹೊತ್ನ್ಯಾಗ.
ಮಾಡ್ತೀನಿ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ. ಅವರು ಸ್ವಾಮಿಯರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀನಿ.
ಹಾಂ ಹೌದಲ್ಲ?
ಹ್ಞೂ, ರಾತ್ರಿ ಬರ್ತೀನಿ ಅಂತ ಹೇಳೋರಲ್ಲ ಒಂದೂವರೆಗೆ.
ಎಷ್ಟೊತ್ತಿಗೆ ಬರ್ತಾರಣ್ಣ? ರಾತ್ರಿ ಒಂದು ಗಂಟೆಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಬೇಕು.
ಹ್ಞೂ, ಎಲ್ಲ ರೆಡಿ ಮಾಡ್ಬೇಕು ನೀವೇ ಎಲ್ಲ.
ಏನೇನು ಹೇಳ್ಯಾರ ಅವರು?
ಅವರೆಲ್ಲ ಹೇಳಿದ್ದೆ ನಿನ್ಗೆ ನೆನಪಿಲ್ಲ? ನಿಂಗೆ ಖಬರಿಲ್ಲ ಹಂಗಾದ್ರೆ?
ನೆನಪೈತಿ? ಅದೇ ಖಬರ್ ಐತಿ, ಆದ್ರೆ ತರೋಣಂತ ತಂದ್ಕೇನೆ ಪೂಜೆ ಗೀಜೆ ಮಾಡೋಣ.
ಹ್ಞೂ, ಎಲ್ಲ ತಂದು ಎಲ್ಲ ನೀನು ರೆಡಿ ಮಾಡಬೇಕು.
ಆಯ್ತು ಆಯ್ತು.
ಬಂದರು ಸರಿ.
ಅಪ್ಪ ಎಲ್ಲ ಮಾತಾಡೀನಿ ಅಪ್ಪರದ್ರಿಗೆ, ಅವರೆಲ್ಲ ಬಗೆಹರಿಸ್ತಾರೆ.
ಹ್ಞೂ
ಒಟ್ಟು ಅವ್ರು ಹೇಳ್ದಂಗೆ ಕೇಳ್ಬೇಕು.
ಆಯ್ತಪ್ಪ. ಏನು ರೀ ಸ್ವಾಮಿಯರ ನೀವು?
ಏ ಕಾಲೆಲ್ಲ ಬೀಳ್ಬೇಡ, ಕುಂದ್ರಪ್ಪ, ಕಾಲು ಬೀಳ್ತಾರ ಅದಕ್ಕೆಲ್ಲ. ಇದೇ ಇದೇನು ದೊಡ್ಡ ಆಗಾದ್ರಿ?
ತುಂಬಾ ಸಹಾಯ ಆಯ್ತು ಸರ್ ನಿಮ್ಮಿಂದ. Thank you so much.
ಏ ಭಾಳ ಪುಣ್ಯ ಮಾಡಿದ್ರು ರೀ ಅವರು. ನಮ್ಮ ಸದಂದೆ
ಹೌದು, thank you sir, ತುಂಬಾನೇ
ಏ
ನಮ್ಮ ಸದಂದು ಎಷ್ಟು ಕಷ್ಟಪಟ್ಟಿದ್ರು ಕೊಟ್ಟಿದ್ರು ಅಂದ್ರೆ ಅವರು ಭಾಳ ಪುಣ್ಯ ಬರಲಿ ಅವ್ರಿಗೆ.
ಹೆಲ್ಪ್ ಮಾಡಿದ್ದೀರಾ ನೀವು.
ನೀ ಹಾಗೇನಿಲ್ಲ, ಒಟ್ಟು ನೀವು ಚಂದ ರೀ ಒಟ್ಟ.
ಏ ಚಂದ ಇರ್ತವಪ್ಪ.
Thank you sir.
ಹಾಂ, ನಿಮ್ಮ ಮಕ್ಕಳೇ ಹುಟ್ಲಿ, ನಿಮ್ಮ ಮಕ್ಳಿಗೆ ನನ್ನ ಹೆಸ್ರು ಇಡ್ರಿ ಕಡಿಕೆ.
ಹಾಂ ಆಯ್ತು ಆಳಪ್ಪ, ಆಯ್ತು.
ನಿಮ್ಮ ಹೆಸರು ಹೇಳಲೇ ಇಲ್ಲ ಸರ್ ನೀವು.
ಹಾಂ, ನನ್ನ ಹೆಸರು ವೆಂಕಟೇಶ್ ರೀ.
ವೆಂಕಟೇಶ್,
ಹಾಂ ರೀ.
ವೆಂಕಟೇಶ್
ಚೆನ್ನಾಗಿದೆ ಸರ್.
ಅದೇ ಹಂಗೆ
ದೇವ್ರಿಗೆ ದೇವ್ರಿಗಿಂತ ಹೆಚ್ಚಿನವ್ರು ಅದ್ರಲ್ಲ ಅವರು.
ಹೌದು, ಹೆಸರೇ ದೇವ್ರದ್ದು ಇಟ್ಕೊಂಡವ್ರ ವೆಂಕಟೇಶ್ವರ ಸ್ವಾಮಿ.
ಎಷ್ಟು ಹೋಗು. ಹೌದು ಹೌದು ಹೌದು.
ಎಲ್ಲ ಆಗಿಂದ ಅಪ್ಪವ್ರಿಗೆ ಸ್ವಲ್ಪ ಏನಾರ ಮಾಡಿರಿ. ಹಾಂ,
ಏ ಮಾಡೋಣಪ್ಪ ಅವಾಗೂ.
ಏನು ಮಾಡಬೇಕು ಸರ್?
ಅದು ಮಕ್ಕಳಾಗಿಂದ ನಾಳೆ ಏನ್ರಿ ನೀವು ಏನು ನಿಮ್ಗೆ ಏನು ತಿಳಿತದ ಅದು ಮಾಡಿರಿ.
ಅದು ನಮ್ಗೆ ಗೊತ್ತಿಲ್ಲ ಸರ್, ನಾವಿದೇ ಫಸ್ಟು.
ಅಪ್ಪವ್ರು ಹೇಳ್ತಾರಲ್ಲ ಅಲ್ಲ.
ಏನು ನಮ್ಮ ಮನೆ ಮನಸ್ಸಿನಾಗ ಇದ್ದಿದ್ದು ಮಾಡೋಣ ಹಾಳ.
ಅಲ್ಲ, ನಿಮಗೆ ಗೊತ್ತಿದ್ದು
ಹಾಂ,
ಏನು ದೊಡ್ಡ ಮಾತು.
ಇಂಥದಂತ ಹೇಳಿದ್ರು.
ಏನು ನಿಮ್ಮ ಮುಂದೆ ಏನು
ದೊಡ್ಡ ಪೌಡ ಪುರುಷರವ್ರು ಅಂದಿದ ಮಾತಾಕದವ್ರದ್ದು
ಇಲ್ಲಾಂದ್ರೆ ನಿಮ್ಮ ಮುಂದೆ ಏನಾರು ಹೇಳ್ಯಾರೇನು?
ನಮ್ಮ ಮುಂದೆ ಹೇಳ್ಯಾರ.
ಹ್ಞೂ
ಅದೇ ನೀವು ಒಂದಿಷ್ಟು ದಿನ ಊರು ಬಿಟ್ಟು ಹೋಗ್ಬೇಕಂತ.
ಆಯ್ತು ಆಯ್ತು ಆಯ್ತು. ಅವ್ರು ಹೇಳ್ದಂಗೆ ಕೇಳೋಣ, ಮಕ್ಕಳಾಗಲಿ ಒಂದು ಒಟ್ಟು.
ಹಾಂ, ಒಟ್ಟು ನಿಮ್ಮ ಮನ್ಯಾಗ ಇರಬಾರ್ದು ಅಂದ್ರೆ ಮಕ್ಕಳಕ್ಕ ಅಂತ.
ಆಯ್ತು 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 ಆಯ್ತು.
ಹಾಂ,
ಹ್ಞೂ ಭಾಳ ನಿಮ್ಮ ಹೆಲ್ಪ್ ಮಾಡಿದಿರಿ ನೀವು.
ಏನು ದೊಡ್ಡ ಆಗೋದು ಹೆಲ್ಪ್ ಏನಾಗುತ್ತಾ? ಹೋಗಂಬ್ರೇನ?
ಏ ನಿಮ್ಮ ಉಪಕಾರ ಏನು ತೀರಿಸ್ಬೇಕಾಗಿತ್ತು ರೀ ನಮ್ಗೆ?
ಉಪಕಾರ ಯಾಕೆ ತಿರ್ಸ್ತೀಯಪ್ಪ?
ಏನು ಮಾಡೋದು?
ಯಾವಾಗ ಮನೆಗೆ ಬಂದು ಹೋಕ್ಕಿವಲ್ಲ ನಾವು, ಹಂಗಾರೆ ಸ್ವಲ್ಪ ಊಟ ಗೀಟ ಮಾಡಿ ಹೋಕ್ಕಿವಂತ.
ಹಾಂ ಆಯ್ತು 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 ಆಯ್ತು.
ಹಾಂ, ಹೋಮ್ರೆ?
ಹ್ಞೂ ಆಯ್ತು. ಹ್ಞೂ ನಡ್ರಿ.
ನಾನು ನಿಮ್ಮನ್ನ ಬಿಟ್ಟು ನಾವು ವಾಪಸ್ ಹೋಕ್ಕೇನೆ.
ಹ್ಞೂ ಆಯ್ತು ಆಯ್ತು.
ಹಾಂ, ನಡ್ರಿ.
ಹ್ಞೂ ನಡ್ರಿ.
ಅಪ್ಪ ಕೆಲಸ ಅಂದ್ರೆ ಎಲ್ಲ ಓಕೆ ಆತ. ಬಾಯಿ ಚುಟು ಚುಟು ಅನ್ನಕತ್ತ, ದಾಬಾಕ್ ಹೋಗಿ ಚಿಕನ್ ಹೊಡೆದು ಬರೋ ನೀನು.
ಏ ಯಾರಪ್ಪ ನೀ ಯಾರ?
ಶಿವ ನಾವು ಸ್ವಾಮಿಗಳ್ರಿ.
ಏ ಎಲ್ಲಿ ಸ್ವಾಮಿಗಳ?
ಏ ಎಲ್ಲಿ ಸ್ವಾಮಿಗಳು ಏನದಪ್ಪ ನೀ?
ಏ ನಿನ್ ಕಾ ನಿನ್ ಕಾಂಡ್ ಎಲ್ಲಾರು ಹಿಂಗ ಮಾಡ್ಕೊತ ಹೋದ್ರಿ ಹಂಗ ತಗದ ಚಾ.
ಏ ನಾ ಏನಂತದ ಕೆಲಸ ಮಾಡಿನೋ ಭಕ್ತ?
ಏ ಚಾಡ್ಗಾರಿ ಇದ್ದಂಗದಿ ನೀನು.
ಏ ನಾ ಒಬ್ರು ಹೆಣ್ಮಕ್ಳು ಮಕ್ಕಳಾರ್ದ ಒಳ್ಳೇದು ಮಾಡ್ಕೊತ ಬಂದೀನಿ.
ಏನ್ ಒಳ್ಳೇದ್ ಮಾಡ್ತೀನಿ ನೀನು? ಹೊಲ ದುಡುಕಪ್ಪ ನೀನ್ ತೆಗೆದಿರ್ಲಿಕ್ಕೆ ಹೊಲ ತೆಗೆದು ಕೊಟ್ಟು ನಡಿ.
ಏ ಹೊಲ್ದಾಗ ದುಡಿದ್ರೆ ಇದ್ರ ಏನ್ ಮಾಡ್ತಾರ್ರಿ?
ಏನ್ ಮಾಡ್ತಿ ಇದನ್ನ? ಯಾರು ಯಾರು ಹಿಂಗ ಮಾಡಿ ಯಾರು ಕಲ್ತಾರಂತೀನಿ?
ಏ ಆಯ್ತು ನೋಡಪ್ಪ, ಇಂಥ ಇಂಥವ್ರ ಭಕ್ ಇಂಥ ಭಕ್ತರಿದ್ರೆ ಆಯ್ತು ನೋಡಪ್ಪ, ನಮ್ಮ ಒಂಥರ ಹೊಟ್ಟೆ ತುಂಬುದೇ ನೋಡಪ್ಪ.
ಹೋಗಿ ಹೋಗಿ ಎದ್ ನಡಿ. ಹಾ ಇದನ್ನ ಮಾಡು ಒಟ್ಟ. ಯಾರು ಬಂದಾರ ಬಂದ ಇದನ್ನ ಮಾಡ್ಕೊತ ಹೋಗು.
ಏ ಮತ್ತೇನು ಮಾಡ್ತಾರ್ರಿ?
ಏ ಮತ್ತೆ ಏನ ಮಾಡ್ತಾರ?
ಏ ಮಾರ ನೀ ಬೆನ್ನ ಹತ್ತಿದಲ್ಲ ಬನ್ನಿ.
ನಿನಗೆ ಬೇಗನೆ ಹೊಲ್ದ ಹೊಲ್ದ ದಳ ಕೊಟ್ಟು ನಡಿಯಲ್ಲಿ.
ಏ ಶಿವ ನಿಂತವ್ರಿದ್ರೆ ಆಯ್ತು ನೋಡಪ್ಪ, ಮಕ್ಳು ಮಕ್ಳು ಆಗುವ ಇಂಥವ್ರು ಬೆನ್ನ ಹತ್ತಿದ್ರ.
ಎದ್ ನಡಿ. ಏ ಮಕ್ಳು ಏನು ಮಕ್ಳು ಕೊಡ್ತೀನಿ ನೀನು? ಏ ನಿಂದ್ ನಿಂದ್ ನಿಂದ್ರ ನಿಂದ್ರ ಯಾರು ನೀನ?
ಏ ಯಾಕ್ರಿ?
ಏ ಯಾರು ನೀನ? ನಿಂದ್ ನಿಂದ್ ಏ ನಿಂದ್ರ ಅಮ್ರ ಎಲ್ಲಿ ಸ್ವಾಮಿ?
ಏ ನಾ ಸ್ವಾಮಿ ನಮ್ಮರ್ ನೀ ಏನು ಗಂಟು ಬಿದ್ದೆ ಮರ ನೀ?
ಎಷ್ಟು ನಿಂದ್ರ ಯಾ ಸ್ವಾಮಿ?
ನಾ ಮಕ್ಳು ಮಕ್ಳು ಕೂಡ ಸ್ವಾಮಿ ನಾನು.
ಏ ಏನ್ ಚಾರ್ಜ್ ಪಟ್ ಮಾಡಿದ್ರ ಮಾಡೋ ನೋಟ.
ಏ ಚಾಡಿ ಚಿಪಡಿ ಮಾಡಿದ್ರೆ ಮ್ಯಾಗಾಗನು ಹೆಂಗ ಮಂದಿ ಅಮ್ಮರ್?
ಏ ನಿಂದ್ರ ತಡಿ, ಮಂದಿ ಕರ್ ತಡಿ.
ಏ ಇಲ್ರಿ ಬಿಡ್ರಿ, ನೀವು ಕೈ ಮುಗಿತೀನಿ.
ಏನ್ ಬಿಡು?
ಏ ಮಂದಿ ಹೇಳ್ಬೇಡ್ರಿ.
ಏ ಮಂದಿ ಹೇಳ್ಬಾರ್ದು.
ಏ ಬಿಡ್ರಿ ಬಿಡ್ರಿ ಬಿಡ್ರಿ.
ಯಾರು ಹಿಂಗ ಮಾಡಿ ಅಂತೀರಿ?